ನಮಸ್ಕಾರ ಎಲ್ಲರಿಗೂ. ನಾನು ಅಂಬಾಸ ರಾಮಚಂದ್ರ ಸ ಹಬೀಬ್, ದಾಜಿಬಾನ್ಪೇಟೆಯ ತುಳಜಾಭವಾನಿ ದೇವಸ್ಥಾನದ ಅರ್ಚಕ. ಈ ವಿಷಯ ತಿಳಿಸೋದೇನೆಂದರೆ, ಇದು ಸುಮಾರು ಭಯಂಕರ ಪ್ರಸಿದ್ಧವಾದಂಥ ದೇವಸ್ಥಾನ, ಶಕ್ತಿಪೀಠ. ಈ ದೇವಸ್ಥಾನದ ಎದುರುಗಡೆ ಇರುವಂತ ಹ್ಯಾಲೋಜಿನ್ ಲ್ಯಾಂಪ್ ಸಾಧಾರಣ 3 ತಿಂಗಳಿಂದ ಬಂದು ಬಿದ್ದಿದೆ. ರಾತ್ರಿ ಆದ್ರೆ ಇಲ್ಲಿ ಕತ್ತಲ ಆವರಿಸ್ತದ. ಇಲ್ಲಿ ಹಳ್ಳಿ ಜನ ಬರ್ತಾರ ವ್ಯಾಪಾರಕ್ಕಾಗಿ. ಸಾಯಂಕಾಲ ಇಲ್ಲಿ ಕತ್ತಲ ಇರುವುದರಿಂದ ಸ್ವಲ್ಪ ತೊಂದರೆ, ಜನರಿಗೆ ತೊಂದರೆ ಆಗ್ತಾ ಇದೆ. ಈಗ ಸಾಕಷ್ಟು ಸಾರಿ ನಾವು ಅಧಿಕಾರಿಗಳಿಗೆ ಹೇಳಿದೀವಿ, ಆದರೂ ಸಹಿತ ಅದನ್ನು ಯಾರು ಲಕ್ಷ್ಯ ಕೊಟ್ಟು ಅದನ್ನು ರಿಪೇರಿ ಮಾಡ್ತಾ ಇಲ್ಲ. ದಯಮಾಡಿ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿನಂತಿಸುವುದೇನೆಂದರೆ, ಈ ಸರ್ಕಲ್ನಲ್ಲಿ ನಾಲ್ಕು ರಸ್ತೆ ಕೂಡು ಇರುವುದರಿಂದ ಇಲ್ಲಿ ರಾತ್ರಿ ತುಂಬಾ ಜನಸಂದಣಿ ಇರ್ತದೆ. ಹೆಣ್ಣು ಮಕ್ಕಳು ಎಲ್ಲ ಇಲ್ಲಿ ಮಾರ್ಕೆಟಿಂಗ್, ಶಾಪಿಂಗ್ ಬರೋರು ಇರ್ತಾರ, ಸಣ್ಣ ಸಣ್ಣ ಮಕ್ಕಳಿಗೆ ಕರ್ಕೊಂಡ್ ಬರ್ತಿರ್ತಾರ. ಇಲ್ಲಿ KEB work ನಡೆದಿರುವುದರಿಂದ ಇಲ್ಲೇನು ಸ್ವಲ್ಪ ತೊಂದರೆ ಆಗ್ತಾ ಇದೆ. ಆದ್ದರಿಂದ ನಾನು ದೇವಸ್ಥಾನದ ಪೂಜಾರಿ ವತಿಯಿಂದ ಹಾಗೂ ಕೇಂದ್ರ ಪಂಚಾಯತ್ ವತಿಯಿಂದ ನಾನು ವಿನಂತಿಸುವುದೇನೆಂದರೆ, ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸಿ ತಕ್ಷಣ ಇದನ್ನು ರಿಪೇರಿ ಮಾಡಿ ಇಲ್ಲಿ ಬೆಳಕು ಹರಿಯುವಂತೆ ಮಾಡಬೇಕಾಗಿ ನಾನು ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತೀನಿ. ನಮಸ್ಕಾರ.